ಫಲಿತಾಂಶದ ಬಳಿಕ ಕೇಂದ್ರ ಮಂತ್ರಿ ಸ್ಥಾನಕ್ಕೆ ಪೈಪೋಟಿ ಶುರುವಾಗಿದೆ. ಕೇಂದ್ರ ಸಚಿವ ಸ್ಥಾನಕ್ಕಾಗಿ ಏಳೆಂಟು ಸಂಸದರು ಈಗ ಲಾಬಿ ಮಾಡ್ತಾ ಇದ್ದಾರೆ. ನೋಡಿ, ನಾಳೆ ನರೇಂದ್ರ ಮೋದಿ ಅವರು ಮೂರನೇ ಬಾರಿಗೆ ಪ್ರಧಾನಿಯಾಗಿ ಪ್ರಮಾಣವಚನ ಸ್ವೀಕರಿಸ್ತಾರೆ. ಹಾಗಾದ್ರೆ ಕೇಂದ್ರ ಸಂಪುಟದಲ್ಲಿ ಅವಕಾಶ ಯಾರು ಗಿಟ್ಟಿಸಿಕೊಳ್ತಾರೆ, ಯಾವ ಆಯಾಮದ ಮೇಲೆ, ಯಾವ ಮಾನದಂಡಗಳ ಮೇಲೆ ಹಂಚಿಕೆ ಮಾಡಲಾಗುತ್ತೆ? ಈಗ ಟೂ ಪ್ಲಸ್ ಒನ್ ಅಥವಾ ಟೂ ಪ್ಲಸ್ ಟೂ ಸೂತ್ರದಡಿ ಹಂಚಿಕೆ ಮಾಡೋ ಸಾಧ್ಯತೆ ಇದೆ. ಒಂದು ಕ್ಯಾಬಿನೆಟ್ ಸ್ಥಾನ ಮತ್ತೆರಡು ರಾಜ್ಯ ಖಾತೆ ನೀಡುವಂತ ಸಾಧ್ಯತೆಗಳಿದ್ದಾವೆ. ಎಚ್ ಡಿ kumaraswamy ಗೆ ಕ್ಯಾಬಿನೆಟ್ ಸ್ಥಾನ ಬಹುತೇಕವಾಗಿ ಫಿಕ್ಸು, ಅಥವಾ prahlad joshi ಗೂ ಕೂಡ ಸ್ಥಾನ ಸಿಗುವಂತ ಸಾಧ್ಯತೆ ಇದೆ ಸಂಪುಟದಲ್ಲಿ. ಮತ್ತೊಂದೆಡೆ ಬೊಮ್ಮಾಯಿ ಇದ್ದಾರೆ, somanna ಕೂಡ ರೇಸ್ನಲ್ಲಿದ್ದಾರೆ, ಲಿಂಗಾಯತ ಕೋಟದಲ್ಲಿ ಕೊಡಬೇಕು ಅಂತ ಕೇಳ್ತಾ ಇದ್ದಾರೆ. ಫಲಿತಾಂಶ ಏನೋ ಬಂತು, ಆದರೆ ಈಗ ಕರ್ನಾಟಕದಿಂದ ಯಾರಿಗೆಲ್ಲ ಅವಕಾಶಗಳು ಸಿಗಬಹುದು ನೋಡಿ. ಎನ್ ಡಿ ಎ ಭಾಗವಾಗಿದ್ದೆ ಜೆ ಡಿ ಎಸ್ ಎರಡು ಸ್ಥಾನಗಳನ್ನು ಗೆದ್ದಿದ್ದಾರೆ, ಅವರು ಕೂಡ ಕೇಳ್ತಾ ಇದ್ದಾರೆ. kumaraswamy ಅವರು ಆಲ್ರೆಡಿ ನಿರೀಕ್ಷೆ ಜಾಸ್ತಿ ಇಟ್ಕೊಂಡಿದ್ದಾರೆ, ಕೃಷಿ ಸಚಿವನಾಗಬೇಕು ಅನ್ನುವಂತಹ ಆಸೆಯನ್ನು ಕೂಡ ವ್ಯಕ್ತಪಡಿಸಿದ್ರು ಅವರು ಮೊನ್ನೆ. ಹಾಗಾಗಿನೇ ಈಗ ಯಾವ ನಿರ್ಧಾರವನ್ನು ತೆಗೆದುಕೊಳ್ಳಲಾಗುತ್ತೆ? ಪರಿಸ್ಥಿತಿ ಮೊದಲಿನ ಥರ ಇಲ್ಲ ಈಗ, ಕೇಳಿದ ತಕ್ಷಣ ಕೊಟ್ಬಿಡೋಕೆ ಅಂತೇಳಿ. ಈಗ ಕಳೆದ ಬಾರಿ ಕೇಂದ್ರ ಸಚಿವರಾದವ್ರನ್ನ ಬಹುತೇಕರನ್ನ ಬಹಳ ಜನ ಕೈ ಬಿಡೋ ಸಾಧ್ಯತೆಗಳಿದಾವೆ ಈ ಬಾರಿ. prahlad joshi ನಿರಂತರವಾಗಿ ಮೋದಿಯವರ ಸಂಪುಟದಲ್ಲಿ ಸಚಿವರಾಗ್ತಾ ಬರ್ತಾನೇ ಇದ್ರು. ಸಂಸದೀಯ ವ್ಯವಹಾರ ಖಾತೆ ಪ್ರಭಾವಿಯಾಗಿ ಗುರುಸ್ಕೊಂಡಿದ್ರು ಮೋದಿಯವರ ಸಂಪುಟದಲ್ಲಿ. ಬಟ್ ಈ ಬಾರಿ ಅವಕಾಶ ಸಿಗುತ್ತಾ ಇಲ್ವಾ ಗೊತ್ತಾಗ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಅಲ್ಲಿ ಮಿತ್ರ ಪಕ್ಷಗಳಿಗೆ ಹಂಚಿಕೆ ಮಾಡಬೇಕು ಮೊದಲು, ಕಿಂಗ್ ಮೇಕರ್ಸ್ಗಳಿಗೆ ಮೊದಲು ಅವ್ರು ಕೇಳಿದ್ದನ್ನು ಕೊಡಬೇಕಾಗಿದೆ. ಈಗ ಅವರು ನಾಲ್ಕು ಮೂರು ಈ ಥರ T D P J D U ಮೂರು ಮೂರು ಕೇಳ್ತಿದ್ದಾರೆ, ನಾಲ್ಕು ನಾಲ್ಕು ಕೇಳ್ತಾ ಇದ್ದಾರೆ, ನಮಗೆ ಆ ಖಾತೆ ಈ ಖಾತೆ ಅಂತ ಡಿಮ್ಯಾಂಡ್ ಮಾಡಿದ್ದಾರೆ. ಮೊದಲು ಅವ್ರನ್ನ ಸಮಾಧಾನ ಪಡಿಸಿ ಆಮೇಲೆ ಸ್ವಪಕ್ಷದವರನ್ನು ಗಣನೆಗೆ ತೆಗೆದುಕೊಳ್ಳುವಂಥ ಸಾಧ್ಯತೆಗಳಿದ್ದಾವೆ. ಟೂ ಪ್ಲಸ್ ಒನ್ ಅಥವಾ ಟೂ ಪ್ಲಸ್ ಟೂ ಅಂದರೆ ಒಂದು ಕ್ಯಾಬಿನೆಟು, ಇನ್ನೆರಡು ರಾಜ್ಯ ಖಾತೆಯನ್ನು ಕೊಡುವಂಥ ಸಾಧ್ಯತೆಗಳಿದ್ದಾವೆ. ಅಂದರೆ ಒಂದೊಂದು ರಾಜ್ಯಕ್ಕೆ ನಾವು ಹೇಳ್ತಾ ಇರೋದು. ಈಗ kumaraswamy ಅವ್ರನ್ನ ಕೇಂದ್ರದ ಮಂತ್ರಿ ಮಾಡಿದರೆ ಇನ್ನುಳಿದಂತೆ ಯಾರಿಗೆ ಅವಕಾಶ ಕೊಡಬಹುದು? ಈಗ ಡಾಕ್ಟರ್ ಮಂಜುನಾಥ್ ಅವರು ಕೂಡ ಆ ನಿರೀಕ್ಷೆಯಲ್ಲಿ ಇದ್ದಾರೆ, ಓಪನ್ ಆಗಿ ಹೇಳದೇ ಇದ್ರೂ ಕೂಡ ಅವರು ಆಕಾಂಕ್ಷಿನೇ ಆಗಿದ್ದಾರೆ. prahlad joshi ಅವರು ಮತ್ತೆ ನಾನು ಆಗಬೇಕು ಅಂತ ಕನಸು ಕಾಣ್ತಾ ಇದ್ದಾರೆ. somanna ಕೂಡ ಅಷ್ಟೇ, ಈಗ ಮೊದಲು ಬಾರಿ ಗೆದ್ದಿದ್ದಾರೆ. ಬೊಮ್ಮಾಯಿ ಕೂಡ ಮೊದಲು ಬಾರಿ ಗೆದ್ದಿದ್ದಾರೆ. ಲಿಂಗಾಯತ ಕೋಟಾದಡಿ ಕೇಳ್ತಾ ಇದ್ದಾರೆ ಅವರು, ಅಂದರೆ ಜಾತಿ ಲೆಕ್ಕಾಚಾರದ ಮೇಲೆ. ಬಟ್ ಹೈಕಮಾಂಡ್ ಮನಸ್ಸಲ್ಲಿ ಏನಿದೆಯೋ, ಇಲ್ಲಿ ಕರ್ನಾಟಕದವ್ರಿಗೆ ಯಾರಿಗೆ ಮಣೆ ಹಾಕ್ತಾರೋ ಬಹಳ ಕುತೂಹಲ ಇದೆ. ಯಾಕಂತ ಹೇಳಿದ್ರೆ ಈಗ ಇರೋದೇ ಇಪ್ಪತ್ತೊಂಬತ್ತು ಕೇಂದ್ರ ಸ್ಥಾನಗಳು, ಅಂದರೆ ಮೇನ್ ಸ್ಥಾನಗಳು ಕ್ಯಾಬಿನೆಟ್ ದರ್ಜೆದು ಇಪ್ಪತ್ತೊಂಬತ್ತಿದೆ. ಉಳಿದಂತೆ ಒಂದು ಅರವತ್ತು ಐವತ್ತು ಸ್ಥಾನ ರಾಜ್ಯ ಖಾತೆ ಇರ್ತವೆ. ಬಟ್ ಈಗ ಕರ್ನಾಟಕಕ್ಕೆ ಇಲ್ಲಿ ಮೂರಿಂದ ನಾಲ್ಕು ಕೊಟ್ಟರೆ ಉಳಿದಂತಹ ರಾಜ್ಯಗಳಿಗೆ ಅಥವಾ ಮಿತ್ರ ಪಕ್ಷಗಳಿಗೆ ಏನು ಕೊಡಬೇಕು? ಹಾಗಾಗಿ ನಮ್ಗನ್ನಿಸ್ತಾ ಇದೆ ಕರ್ನಾಟಕಕ್ಕೆ ಒಂದು ಕೇಂದ್ರ ಸ್ಥಾನ, ಅಂದರೆ ಕ್ಯಾಬಿನೆಟ್ ದರ್ಜೆಯ ಸ್ಥಾನಮಾನ ಸಿಗುವಂತಹ ಸಾಧ್ಯತೆಗಳಿದ್ದಾವೆ. ಅದು kumaraswamy ಅವರಿಗಂತೂ ಫಿಕ್ಸು. ಇನ್ನು ಬಿ ಜೆ ಪಿಯಿಂದ ಯಾರಿಗೆ ಕೊಡಲಾಗುತ್ತೆ? ನಮ್ಗನ್ನಿಸ್ತಾ ಇದೆ ಬೊಮ್ಮಾಯಿ, ಇನ್ನೊಂದು ಶೆಟ್ಟರ್ ಹೆಸರು ಕೂಡ ಕೇಳಿ ಬರ್ತಾ ಇದೆ ಲಿಂಗಾಯತ ಕೋಟಾದಡಿ. ಇನ್ನು somanna ಕೂಡ ನಾನು ಯಾಕೆ ಒಂದು ಪ್ರಯತ್ನ ಮಾಡಬಾರ್ದು ಅಂತ ಅವರು ಕೂಡ ಲಾಭಿಯನ್ನು ಮಾಡ್ತಾ ಇದ್ದಾರೆ. ಫೈನಲಿ ಇಲ್ಲಿ ಅಮಿತ್ ಶಾ ಮತ್ತು ಮೋದಿ ಯಾರಿಗೆ ಅವಕಾಶವನ್ನು ಮಾಡಿಕೊಡ್ತಾರೆ? ಯಾಕಂದರೆ full B J P majority ಬಂದ್ಬಿಟ್ಟಿದ್ರೆ, two seventy two cross ಆಗಿದ್ರೆ ಇಲ್ಲಿ ಬಹುಶಃ ಬಿ ಜೆ ಪಿ ನಾಯಕರಿಗೂ ಕೂಡ ಸಿಹಿ ಸುದ್ದಿ ಸಿಗ್ತಾ ಇತ್ತು. ಆದರೆ ಅಲ್ಲಿ ತಮ್ಮ ಮಿತ್ರ ಪಕ್ಷಗಳಿಗೆ ಮೊದಲು ಹಂಚಿಕೆ ಮಾಡಿ ಉಳಿದಂಥದ್ದು ಕೊಡುವ ಸಾಧ್ಯತೆಗಳಿದ್ದಾವೆ. ಅದು ಪ್ರಬಲ ಖಾತೆಗಳನ್ನು ನಿರೀಕ್ಷೆ ಮಾಡೋಕ್ಕಾಗೋದಿಲ್ಲ.